ಸೆಂಟ್ರ್ ರೋಡಲ್ಲಿ ಹೋಗ್ತಾ ಇದ್ದಾನೆ ಗುರು. ಯೋ, ಯಾವ್ದು ಗುರು ಇದು ಡ್ಯಾಮು? ಈ ಕಡೆ ನೋಡಿ ರಿವರು, ರೋಡ್ ಉದ್ದಕ್ಕೂ ಐತೆ ರಿವರು. ಅಣ್ಣ ಸ್ವಲ್ಪ ಜಾಗ ಬಿಟ್ಟರೆ ನಾವು ಹೋಗುತ್ತೇವೆ. ಪೆದ್ದ ಮಾರೇ ಸಾಬು ನಿಮ್ದು. ಓ ಯಾವುದು ನೋಡು ಗುರು ಡ್ಯಾಮು, ಕಲ್ಲಡ ಡ್ಯಾಮ್, ತೆನ್ಮಾಳ. ಹೆಂಗಿದೆ, ಸಖತ್ತಾಗಿದೆ ಅಲ್ಲ? ಮುಂದೆ ನೋಡಿ ಲಾರಿ ಅವನು ಏನು ಆಟ ಆಡಿಸ್ತಾ ಇದ್ದಾನೆ ಆ ಲಾರಿ. ನಾನು ನಿದ್ದೆ ಕಣ್ಣಲ್ಲಿ ಓಡಿಸ್ತಾ ಇದ್ದಾನೋ ಏನೋ ಗೊತ್ತಿಲ್ಲ ಮೋಸ್ಟ್ಲಿ. ನೋಡಿ ಸೆಂಟ್ರ್ ರೋಡಲ್ಲಿ ಹೋಗ್ತಾ ಇದ್ದಾನೆ ಗುರು. ನೋಡ್ಕೊಳ್ಳಿ ಹೆಂಗೆ ಅವನ್ನ. ನೋಡಿ, ಮೇ ಬಿ ನಿದ್ದೆ ಬಂದಿರ್ಬೇಕು ಅನ್ಕೊಂತೀನಿ ಅಣ್ಣಂಗೆ. ಸೈಡ್ಗೆ ಹಾಕ್ಬಿಟ್ಟು ಮಲ್ಕೊಳೋದಲ್ವಾ? ನೋಡಿ ಯಾರು ಗುರು ಇವನು? ಅಲ್ಲಿ ನೋಡಿ, ಏನೋ ಆಗುತ್ತೆ ಮೋಸ್ಟ್ಲಿ ಇವತ್ತು. ಅಲ್ಲ, ಆ ಕಡೆ ಈ ಕಡೆ ಎಳಿತಾ ಇದ್ದಾನಲ್ಲ ಗುರು ಇವನು. ನಿದ್ದೆ ಬಂದರೆ ಸೈಡ್ಗೆ ಹಾಕ್ಬೇಕಲ್ವ ಇವನು? ಅದು ಈ ಥರ ಟೈಮಲ್ಲಿ 5 ಗಂಟೆ ಬೇರೆ, ಇವಾಗಲೇ ಬರೋದು ಜಾಸ್ತಿ ನಿದ್ದೆ. ಸೆಂಟ್ರ್ ರೋಡಲ್ಲಿ ಹೋಗ್ತಾ ಇದ್ದಾನೆ ಗುರು. ಆಗ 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 ಯೋ, ಸದ್ಯಕ್ಕೆ ಆ ಸೈಡ್ಗೆ ಹಾಕೊಂಡ್ ಗುರು. ಅಯ್ಯತ್ತೇರಿಕೆ ಈ ಥರ ಓಡಿಸಿ ಆಪೋಸಿಟ್ ಬರೋಕೆ ಬರೋ ಡೇಂಜರ್ ಗುರು ಇದು. ಅವ್ರು ಕರೆಕ್ಟಾಗಿ ಬರ್ತಾಯಿದ್ರೆ ಇವನು ಎತ್ಕೊಂಡೋಗಿ ಎಕ್ತಾನೆ. ನಿದ್ದೆ ಬಂದರೆ ಸೈಡ್ಗೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಂಡು ಹೋಗ್ಬೇಕು. ಈ ಥರ ಯಾಕೆ ಅವನು ರಿಸ್ಕ್ ತಗೊತಾ ಇದ್ದಾನೆ, ಬೇರೆಯವ್ರದ್ದು ಇದು ಮಾಡ್ತಾ ಇದ್ದಾನೆ. ಅದು ಬೇರೆ ಒನ್ ವೇ ಬೇರೆ ಇದು. ಅಲ್ಲಿ ನೋಡಿ, ಆ ಕಡೆ ಲೇನ್ಗೆ ಹೋಗಿದ್ದಾನೆ ಗುರು. ಯಾರಿಗೆ ಇಕ್ಕೋದಂತ ಗ್ಯಾರಂಟಿ ಇವತ್ತು. ಫೈನಲಿ ರೀಚ್ ಆಗೋ ಸಮಯ ಬಂದಿದೆ ಗೆಳೆಯರೇ. ಇನ್ನೂ ರೀಚ್ ಆಗಿಲ್ಲ, ಇನ್ನೂ 50 ಕಿಲೋಮೀಟ್ರ್ ಇದೆ. ಈ ಕಡೆ ನೋಡಿ ಯಾವುದೋ ಗಾಡಿ ಸೆಕ್ಷನ್ ಸಿಕ್ಬಿಟ್ಟಿದೆ ಇಲ್ಲಿ. ಏನಿದೆ ಗೊತ್ತಾ ವ್ಯೂ ಗುರು, 6 ಗಂಟೆ 10 ನಿಮಿಷ ಆಗಿದೆ, ಆದರೂ ಇಷ್ಟೊಂದು ಕತ್ಲಾಗಿದೆ ನೋಡಿ ಗುರು. ವ್ಯೂ ನೋಡಿ ಆ ಕಡೆ ಚಿಂದಿ ಆಗಿದೆ, ಬೆಟ್ಟಗಳು ಫುಲ್ಲು ನೋಡಿ, ಸಖತ್ತಾಗಿ ಕಾಣಿಸ್ತದೆ ಅಲ್ಲ. ಹಿಂಗೆ ಒಂದು 100 ಕಿಲೋಮೀಟರ್ಸ್ ಹೋದರೆ ಶಬರಿಮಲೆ ಬಂದ್ಬಿಡುತ್ತೆ ಗುರು. ನಾನೇನೋ ದೂರ ಅನ್ಕೊಂಡಿದ್ದೆ, ಇಲ್ಲಿ ಹತ್ರ ಇರೋದು ಶಬರಿಮಲೆ. ಆರಾಮಾಗಿ ಮಾಲೆ ಹಾಕೊಂಡ್ ಬಂದಿದ್ದೆ, ಆರಾಮಾಗಿ ಹೋಗ್ಬೋದಾಗಿತ್ತು. ಲಾಟ್ರಿ ಟಿಕೆಟ್ಗಳು ನೋಡಿ ಗುರು ಏನಿದೆ ಇಲ್ಲಿ ನೋಡ್ದೆ, ಅದೇ ಇದೆ ಅಲ್ಲ ಗುರು. 6 ಗಂಟೆ ಆಗಿದ್ದು ಇಷ್ಟೊಂದು ಕತ್ಲ. ನಮ್ಮೂರಲ್ಲಿ 6 ಗಂಟೆ ಆಗೋಕ್ಕಲ್ಲ ಗುರು, ಎದ್ದು ಎಲ್ಲ ಮಾಡ್ತಾ ಇರ್ತಾರೆ. ಆ ಬೆಳಕು ಹೆಂಗಿರುತ್ತೆ ಗೊತ್ತಾ 6 ಗಂಟೆಗೆ. ಈ ಕಡೆ ಲೈಟಾಗಿ ಬಂದಿದೆ ಅನ್ಕೊತೀನಿ ಬೆಳಕು. ಇಷ್ಟು ಲ್ಯಾಟ್ರಿ ಶಾಪ್ಸ್ ಇದೆಯಲ್ಲ, ಅದರಲ್ಲಿ ಯಾರಿಗೆ ಏನು ಹೊಡೆಯುತ್ತೋ ಹೆಂಗೆ ಗೊತ್ತಾಗುತ್ತೆ.
ಎಲ್ಲ ಅಯ್ಯಪ್ಪ ಸ್ವಾಮಿಗಳೇ ಗುರು ಈ ಕಡೆ ಇರೋದು. ಮುಂದೆ ಬಸ್ ಹೋಗ್ತಾ ಇದೆ ಅಲ್ಲ, ಅದು ಅಯ್ಯಪ್ಪ ಸ್ವಾಮಿದೆ. 49 ಕಿಲೋಮೀಟರ್ಸ್ ಇದೆ ಗುರುಗಳೇ. ಹ್ಯಾಪಿ ಕ್ರಿಸ್ಮಸ್ ಎಲ್ಲರಿಗೂ. ಈ ವಿಡಿಯೋ ಯಾವಾಗ ಬರುತ್ತೆ ಗೊತ್ತಿಲ್ಲ ಅದಂತೂ. ಇವತ್ತು ಮಾತ್ರ ಕ್ರಿಸ್ಮಸ್ಸು, ಡಿಸೆಂಬರ್ 25. ಎಲ್ಲ ಕ್ರಿಸ್ಮಸ್ ಮೂಡಲ್ಲಿ ಇರ್ತಾರೆ. ಬಿರಿಯಾನಿ ಅದು ಇದು. ಅಲ್ಲಿ ರಶ್ ಹೇಗಿರುತ್ತೋ ಗೊತ್ತಿಲ್ಲ. ಇವಾಗ ಕಾಣಿಸ್ತದೆ, ಕ್ಲೀನಾಗಿ ಕಾಣಿಸ್ತದೆ ಅಲ್ಲಿ. ಅಲ್ಟಿ ಗುರು ಅಲ್ಟಿ. 47 ಕಿಲೋಮೀಟರ್ಗೆ 1 ಅವರಾ? ಓ ಮೈ ಗಾಡ್. ನೋಡಿ ಎಲ್ಲ ಅವರೇ ಗುರು. ವಾ, ಯಾವ್ದು ಗುರು ಇದು ಹಳ್ಳ? ಓಹೋ, ಇದೇನು ಗುರು ಇದು ಲಾರಿ ಅವನು? ಅಬ್ಬಾ ಬಾಬಾ, ಗ್ರೇಟ್ ಗುರು ಈ ಲಾರಿ. ಈ ಹಳ್ಳದಾಗ ಇಳ್ಸೋನಂದ್ರೆ. ಇರೋಣ, ನಾನು ಹೋಗ್ತೀನಿ. ಯಾವ್ದು ಗುರು ಇದು ಡ್ಯಾಮು? ಈ ಕಡೆ ನೋಡಿ ರಿವರು, ರೋಡ್ ಉದ್ದಕ್ಕೂ ಐತೆ ಈ ರಿವರು. ಇಲ್ಲಿಗೆ ಎಂಡಾಗುತ್ತೆ ಮೋಸ್ಟ್ಲಿ. ಇದು ನೋಡಿ, ಇದು ಇಲ್ಲಿ ನಿಲ್ಲಿಸಿ ಒಂದು ಫೋಟೋ ಹಾಕಬೇಕು. ಫೋಟೋ ಹಾಕೋ ಜಾಗನಲ್ಲ ಗುರು. ಏನಿದು ಬ್ರಿಡ್ಜು, ರೈಲ್ವೆ ಬ್ರಿಡ್ಜ್ ಇದು. ರಿವರ್ ನೋಡಿ, ರೋಡ್ ಉದ್ದಕ್ಕೂ ಇದೆ. ನೀರೇನು ಅಷ್ಟೊಂದಿಲ್ಲ ನೋಡೆಲ್ಲ ಬತ್ತೋಗಿದೆ. ಯಾವ ನದಿ ಅಂತ ಗೊತ್ತಿಲ್ಲ, ಅದು ಮಾತ್ರ ಕೇಳಬೇಡಿ ಗುರು.
Wow, what a beautiful. ಅಣ್ಣ ಸ್ವಲ್ಪ ಜಾಗ ಬಿಟ್ಟರೆ ನಾವು ಹೋಗುತ್ತೇವೆ. ಎಂತ ಮಾರೇ ಸಾಬು ನಿಮ್ಮದು. ಓ ಹುಷಾರು, ಕೂಗಬೇಡ ಗುರು. Thanks ಅಣ್ಣ. ಏ ಏನ್ರಿ ಹಿಂಗೆ ಬರ್ತೀರಾ? ಯಾವುದಿದು ಗಾಡಿ ಸೆಕ್ಷನ್ ಗೊತ್ತಿಲ್ಲ ನನಗೆ. ಹಾಡುಗಳೆಲ್ಲ ಬರ್ತಾವೆ ನೋಡಪ್ಪ ಇವಾಗ. ಏ ಲೈಟ್ ಹಾಕೊಂಡು ಹೋಗಿ ಬರ್ಬೇಕಪ್ಪ, ಇಲ್ಲಾಂದ್ರೆ ನೋಡಿ ಹೆಂಗೆ ಮಾಡ್ತಾ ಇದ್ದಾರೆ ಅವರು. ಓಹೋ, ಯಾರಣ್ಣ? ಅಣ್ಣ ಮನೆಗೆ ಹೋಗ್ಬೇಕು ಇನ್ನ ನಾನು. 99% ಎಲ್ಲ ಶಬರಿಮಲೆ ಬಸ್ಸೇ ಗುರು ಈ ಕಡೆ ಎಲ್ಲ. ರೋಡ್ ನೋಡಿ, ಮಾರ್ನಿಂಗ್ ಈ ಥರ ರೋಡಲ್ಲಿ ಓಡಿಸೋದು ಹೆಂಗಿರುತ್ತೆ. 6:30 ಆಗಿದೆ ಟೈಮು, ಇನ್ನೂ 38 ಕಿಲೋಮೀಟರ್ ಇದೆ. ಯಾವುದು ನೋಡು ಗುರು ಡ್ಯಾಮು, ಕಲ್ಲಡ ಡ್ಯಾಮ್, ತೆನ್ಮಾಳ ಹೆಂಗಿದೆ, ಸಖತ್ತಾಗಿದೆ ಅಲ್ಲ. ನೀರು ನೋಡಿ, ನೀರು ಕಡಿಮೆ ಆಗಿಬಿಟ್ಟಿದೆ ಮೋಸ್ಟ್ಲಿ ಅನ್ಕೊತೀನಿ, ಇಲ್ಲಾಂದರೆ ಅಲ್ಲಿಂದ ಬಿಡೋರು. ವೇ ಮಾತ್ರ ಅಲ್ಟೇ ಆಗಿದೆ. ಅದ್ರ ಜೊತೆ ನಮ್ಮ ಈ ಕಡೆ ನೋಡಿ ಸಖತ್ತಾಗಿದೆಯಲ್ಲ ಇದು. ಮೇ ಬಿ ನೀರು ಕಡಿಮೆ ಆಗಿರೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ ಅನ್ಕೊತೀನಿ. ಅದೇ ಸ್ಲೋ ಮೋಷನಲ್ಲಿ ನಮ್ಮ ಬೇಬಿ ನೋಡಿ ಹೆಂಗೆ ಕಾಣಿಸ್ತಾ ಇದ್ದಾನ, ಸಖತ್ತಾಗಿದ್ದಾನಲ್ಲ. ಫೋಟೋಸ್ ಎಲ್ಲ ಮಸ್ತಾಗಿ ಹಿಡ್ದಿದ್ದೀನಿ. ನಿಮಗೆ ಫೋಟೋಸ್ ಎಲ್ಲ ನೋಡಬೇಕಾದ್ರೆ ನನ್ನ Instagram ಪೇಜ್ನ ಫಾಲೋ ಮಾಡಿ. ಸೇಮ್ Ktm.Kannadiga ಸಾಕು. ಇನ್ನೂ 35 ಕಿಲೋಮೀಟ್ರ್ ಹೋಗಬೇಕು. ಟೈಮ್ ಬಂದು ಈಗ ಎಷ್ಟು, 6:49 ಆಗ್ತಾಯಿದೆ ಇನ್ನೂ ಅಷ್ಟೇ. 10 o'clock ಹೋಗೋಗಿ ಫೋನ್ ಮಾಡೋದು. ಇವಾಗ ಏನಕ್ಕೆ ಹೋಗ್ತಾ ಇರೋದನ್ನ ಕೇಳಬೇಡಿ, ನನಗೂ ಗೊತ್ತಿಲ್ಲ. 35 kilometre 54 minutes ತೋರಿಸ್ತೈತೆ. ತಿರುವನಂತಪುರಮ.
ಏನು ಗುರು ಕರ್ವಿದು ನೋಡಿ, ಸಖತ್ತಾಗಿದೆ ಮಾತ್ರ ನೀವು. ಮಾರ್ನಿಂಗ್ ಮಾರ್ನಿಂಗ್ ಈ ಥರ ರೈಡ್ ಮಾಡಿದ್ರೆ ಏನಿರುತ್ತೆ ಗೊತ್ತಾ? ಇನ್ನು 34 ಕಿಲೋಮೀಟರ್ಸ್, 1 ಅವರ್ ಇದೆ ಗುರು. ಸ್ಲೋ ಹೋಗೋಣ.